ಬೆಳಗಿನ ಜಾವ 4 ಜನ ಮೀನುಗಾರರು ದೋಣಿ ಇಟ್ಕೊಂಡು ಮೀನುಗಾರಿಕೆಗಾಗಿ ಹೋಗಿರುವಾಗ ಅಲೆಗಳ ಆರ್ಭಟ ಜಾಸ್ತಿಯಾಗಿ ದೋಣಿ ಮಗುಚಿದ ಕಾರಣದಿಂದ ಒಬ್ಬರು ಈಜಿಕೊಂಡು ದಡ ಸೇರಿದ್ದಾರೆ. ಇನ್ನು ಮೂವರದು ಇದುವರೆಗೆ ಏನು ಅವರ ಬಗ್ಗೆ ಮಾಹಿತಿ ಸಿಗಲಿಲ್ಲ. ಆದ ಕಾರಣ ಶೋಧ ಕಾರ್ಯ ನಡೀತಾ ಇದೆ. ಸೊ ಈ ನೀರಿನ ರಭಸ ತುಂಬ ಜೋರಾಗಿರುವ ಕಾರಣ ರೆಸ್ಕ್ಯೂ ಆಪರೇಷನ್ಸ್ ಮಾಡ್ತಾ ಇದ್ದರೂ ಕೂಡ ಅಷ್ಟು ಫುಲ್ ಸ್ಪೀಡಾಗಿ, ಫುಲ್ ಸ್ವಿಂಗಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದ ಕಾರಣ ಇನ್ನು ಮೂವರ ಶೋಧ ಆದ ನಂತರ ನಮಗೆ ಮಾಹಿತಿ ಸಿಗ್ತದೆ. ಇದುವರೆಗೆ ಏನಾಗಿದೆ ಅಂತ ವಿಚಾರನೆ ಗೊತ್ತಾಗ್ತಾ ಇಲ್ಲ. ಒಂದು ರಿಕ್ವೆಸ್ಟ್ ಎಲ್ಲ ಮೀನುಗಾರರು, ಮಳೆ ಆಗುವಾಗ ಯಾವುದೇ ಕಾರಣಕ್ಕೂ ದೋಣಿ ಇಟ್ಕೊಂಡು ನೀವು ಮೀನುಗಾರಿಕೆ ಮಾಡಲಿಕ್ಕೆ ಹೋಗಬೇಡಿ. ನಮಗೆ ಈ ಥರ ದುರ್ಘಟನೆ ಆಗೋದು ನಿಜವಾಗ್ಲೂ ಜಿಲ್ಲಾಡಳಿತಕ್ಕೆ ಆಗಬಾರ್ದೆಂದೇ ನಾವು ಮುನ್ನೆಚ್ಚರಿಕೆಯಾಗಿ ಬಹಳಷ್ಟು ಕ್ರಮವನ್ನು ವಹಿಸಿದ್ದೇವೆ. ಆದರೂ ಕೂಡ ಇಂಥ ಒಂದು ಇನ್ಸಿಡೆಂಟ್ ಆಗಿದೆ. ಸೊ ನಾವೆಲ್ಲರೂ ಹಾರೈಸೋದೇನಂತ ಹೇಳಿದರೆ, ಅವ್ರು 3 ಜನ ಮೀನುಗಾರರು ಯಾರು ಹೋಗಿದ್ದಾರೆ ಅವರು ಸುರಕ್ಷಿತವಾಗಿ ಹೇಗಾದರೂ ಹಿಂದೆ ಬಂದರೆ ನಮಗೆಲ್ಲರಿಗೊಂದು ಖುಷಿ ಸಿಗ್ತದೆ. ಅದಲ್ಲದೆ ಇವಾಗ ಲಾಸ್ಟ್ 24 ಗಂಟೆಯ ವರದಿ ತಗೊಂಡ್ರೆ ಬಹುಶಃ ಇಡೀ ತಾಲೂಕು, ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಆದದ್ದು ನಮ್ಮ ಕುಂದಾಪುರದಲ್ಲಿ 97 ಮಿಲಿಮೀಟ್ರಷ್ಟು ಮಳೆ ಆಗಿದೆ. ಲಾಸ್ಟ್ 1 ವೀಕಲ್ಲಿ ಕಂಟಿನ್ಯೂಸ್ ಮಳೆ ಬರ್ತಾಯಿದೆ. ಆದ ಕಾರಣ ಎಲ್ಲರೂ ತಮ್ಮ ಸುರಕ್ಷತೆಗೆ ಅತಿ ಹೆಚ್ಚು ಮಹತ್ವ ನೀಡಿ ಎಲ್ಲ ಸುರಕ್ಷಿತ ಸ್ಥಳದಲ್ಲಿರಿ. ಮೀನುಗಾರಿಕೆ ಅಂತ ಚಟುವಟಿಕೆಗೆ ಯಾರೂ ತೊಡಗಬಾರ್ದಂತ ಕೋರ್ಕೊಳ್ತೇನೆ.
ಮೇಡಮ್, ಇನ್ನು
ನಾನು ಬದುಕಿಸ್ಲಿಕ್ಕೆ ಒಂಚೂರು ಬೇಜಾರಾಗುತ್ತೆ ಅಷ್ಟೇ. ಜೆಸ್ಕಿ ಇದ್ದರೆ ಸಡನ್ ಆಗಿ ತರ್ಬೋದು ಅಂತ ನಾನು ಮೀನುಗಾರನಾಗಿ ಹೇಳುದು ಅಷ್ಟೇ. ಯಾಕಂದ್ರೆ ತುಂಬ ವರ್ಷ ಮೀನುಗಾರಿಕೆಯಿಂದ ಇದ್ದು ಒಂದು ರಕ್ಷಣೆ ಮಾಡೋದ್ರಿಂದ ಅದು ಹೋಗ್ಲಿಕ್ಕೆ ಆಗ ಅದೊಂದು ವ್ಯವಸ್ಥೆ ಬೇಕಾಗ್ತದೆ.
ಇಮಿಡಿಯೇಟ್ ರೆಸ್ಪಾನ್ಸ್
ಮದುವೆ ಆಗಿದೆ, ಒಬ್ರಿಗೆ ಮಾತ್ರ ಅನ್ಮ್ಯಾರಿಡ್. ಪಾಪ ಇದು ಮಾಡಿದ್ರು,
ಎರಡು ಮಕ್ಕಳಿದ್ದಾರೆ.
ಇದ್ರು ಪಾಪ ಅವರು ಇದ್ರು, ಇನ್ನು ಫ್ಯಾಮಿಲಿ ಮೆಂಬರ್ಸ್ಗೆ ಏನು ತಿಳಿಸಿಲ್ಲ ಅಂತ ಅಂದ್ರು.
ಹೌದು,
ಹೌದು.
ನಾವು ಅದೇ ಸ್ಟೇಷನಿಗೆ ಹೋಗಿ. ಆಯ್ತಾಯ್ತು ಬಿಡಿ.
ಅದೇ ತುಂಬಾ ಅನ್ಎಕ್ಸ್ಪೆಕ್ಟೆಡ್. ನಿನ್ನೆ ಸಹ ಹೋಗಿದ್ದಾರಾ ಬೋಟಿಂಗಿಗೆ?
ಅನ್ಎಕ್ಸ್ಪೆಕ್ಟೆಡ್. ಹೋಗಿದ್ರು, ನಿನ್ನೆ ಹೋಗಿದ್ದಾರೆ.
ದಯಮಾಡಿ ಕಳಿಸ್ಬೇಡಿ ಈ ಸಂದರ್ಭದಲ್ಲಿ ಅಷ್ಟೇ.
ಇಲ್ಲ, ಅವರು ಎಲ್ಲ ಒಬ್ರು ಹೋಗ್ತಾ ಒಬ್ರು ಹೀಗೆ ಅಲ್ಲಿ ಹೋಗೋದು, ಒಬ್ರು ಅಲ್ಲಿ ತಮ್ಮ
ಅದೇ ಒಬ್ರು ಹೋದಾಗೆಲ್ಲೋ ಹೋಗ್ತಾರೆ, ಬಟ್ ಈ ತರ ಸಂದರ್ಭ ಲಾಸ್ಟ್ ಟೈಮ್ ಮೈನೂರಲ್ಲಿ ಸಹ ಒಂದು ಇನ್ಸಿಡೆಂಟ್ ಆಗಿತ್ತಲ್ಲ.
ಮೊನ್ನೆ
ವಾತಾವರಣ ನೋಡಿ ಹೋಗ್ಬೇಕು ಟೈಮ್ ಮೇಡಮ್.
ಹ್ಮ್
ಈಗ ದಿನ ಹೋಗುವ ಫಿಶಿಂಗ್ ಅಲ್ಲ ಅಲ್ಲಿ.
ಹ್ಮ್
ಈಗ ಬೆಳಿಗ್ಗೆ ಸಹ ಹೋಗುವಾಗೆಲ್ಲ ಆಲೋಚನೆ ಮಾಡಿ ಹೋಗ್ಬೇಕು.
ಹ್ಮ್
ಸ್ವಲ್ಪ ಸರಿ ಇದ್ದಿತ್ತು ಹೋದ್ರು. ಅನ್ಎಕ್ಸ್ಪೆಕ್ಟೆಡ್ 9 ಗಂಟೆಗೆ ಗಾಳಿ ಮಳೆ ಜೋರು,
ಗಾಳಿ ಮಳೆ.
ಹೌದು. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು.
ಆವಾಗ ಬಿಟ್ಟು ಹೋದ್ರು.